ಎಲ್ಲ ಮಂಗಳವಾರ ಮಾಡಬಾರ್ದು, ಶುಕ್ರವಾರ ಮಾಡಬಾರ್ದು ಅಂತ ಇದರಿಂದ ಪ್ರಾಕ್ಟಿಕಲ್.
ಇದು ಎಲ್ಲರೂ ಹಾಕಬೇಕು ಇದೇ ಥರ. ಇದು ಹಾಕೋದ್ರಿಂದ ಮಂಗಲ ಆಗ್ತದೆ ಅಂತ. ಈಗ ನಾನು ಈ ಸ್ಟ್ರೋಲ್ ಹಾಕಿದ್ದೀನಿ, ಇದು ನಾಳೆ ಶಾಸ್ತ್ರ ಆಗ್ಬೋದು.
ಶಾಸ್ತ್ರದಲ್ಲಿ ಕೆಲವು ಇರ್ತವೆ, ಬಟ್ ಪ್ರಾಕ್ಟಿಕಲ್ ಆಗಿ ನಮ್ಗೆ ಆದಷ್ಟು ಒಳಗಡೆ ಅರ್ಥ ಆಗುತ್ತೆ.
ಸಂಜೆ ಒಂದು ವೈನು ಕುಡಿದ್ರೆ ಏನಾಗ್ಬೋದು ಅವನ ಪರಿಸ್ಥಿತಿ 3 ದಿನದಲ್ಲಿ?
ಶಾಸ್ತ್ರದಲ್ಲಿ ಕೆಲವು ಇರ್ತವೆ, ಬಟ್ ಪ್ರಾಕ್ಟಿಕಲ್ ಆಗಿ ನಮ್ಗೆ ಆದಷ್ಟು ಒಳಗಡೆ ಅರ್ಥ ಆಗುತ್ತೆ ಅಂತ. ಈ ಕಟಿಂಗು, ಉಗುರು ಕಟ್ ಮಾಡೋವಂಥದ್ದು, ಶೇವಿಂಗು ಎಲ್ಲ ಮಂಗಳವಾರ ಮಾಡಬಾರ್ದು, ಶುಕ್ರವಾರ ಮಾಡಬಾರ್ದು ಅಂತ ಇದರಿಂದ ಪ್ರಾಕ್ಟಿಕಲ್ ಏನೇನಾಗ್ತದೆ?
ನಾಲೆಡ್ಜ್ ಏನು ಅಂತ, ಶಾಸ್ತ್ರ ಅನ್ನೋದೇನು ಅಂತ ಫಸ್ಟು. ಈಗ ನಾನು ಈ ಸ್ಟ್ರೋಲ್ ಹಾಕಿದ್ದೀನಿ, ಇದು ನಾಳೆ ಶಾಸ್ತ್ರ ಆಗ್ಬೋದು. ಈ ವಿನಯ್ ಗುರೂಜಿ ಅಂತೊಂದು ತಲೆ ಹರಟೆ ಇದ್ದ, ಅವನು ಈ ಸ್ಟ್ರೋಲ್ ಹಾಕಿದ್ದ, ಅದು ಎಡಭಾಗದಿಂದ ತೆಗೆದು ಬಲಭಾಗಕ್ಕೆ ಹಾಕಿದರು, ಅದು ಮಂಗಳದ ಗ್ರಹದ ದೋಷಕ್ಕಿರ್ಬೋದು ಅಂತ ನಾಳೆ ಒಬ್ಬ ಹೇಳಿ ಅದನ್ನು ಪುಸ್ತಕ ಮಾಡ್ಬೋದು. ಇನ್ನೊಬ್ಬ ಸಂಖ್ಯಾಶಾಸ್ತ್ರದವನು ಬಣ್ಣಗಳನ್ನು ರೀಡ್ ಮಾಡೋನು ಹೇಳ್ಬೋದು, ಅವರು ಈ ಬಣ್ಣಕ್ಕೆ ಇದನ್ನೇ ಹಾಕಿದರು, ಇದು ಎಲ್ಲರೂ ಹಾಕಬೇಕು ಇದೇ ಥರ, ಇದು ಹಾಕೋದ್ರಿಂದ ಮಂಗಲ ಆಗ್ತದೆ ಅಂತ. ಒಂದು ಎರಡನೇ ವಾದ, ಅದೊಂದು ಶಾಸ್ತ್ರ. ಮೂರನೇದು, ಸ್ವಲ್ಪ ತಿಳ್ಕೊಂಡವನು ಇದಕ್ಕೆ ವೇವ್ ಲೆಂತ್ ಎಲ್ಲ ಮ್ಯಾಚ್ ಮಾಡಿ ಹೇಳ್ದ ಅಂತ ಇಟ್ಕೊಳ್ಳು, ಪೂರ್ತಿ ಪರ್ಫೆಕ್ಷನ್ ಅಲ್ಲ. ಹಾಕಿದ್ದು ಯಾರಿದು? ನಾನು. ನಂಗೆ ಬೆಳಗ್ಗೆ ಯಾವುದು ಸಿಗಲಿಲ್ಲ, ಏನು ಸಿಕ್ತೋ ಅದನ್ನು ಹೆಂಗೆ ಎತ್ತಾಕೊಂಡು ಹಾಕ್ಕೊಳ್ಬೇಕು ಹಾಕೊಂಬಂದೆ, ಇದು ಪಕ್ಕಾ ಮ್ಯಾಟರ್. ಈ ಸೃಷ್ಟಿಯನ್ನು ಕ್ರಮ ಬರೆದವನು ಪರಮೇಶ್ವರ ಅಂತ ಅರ್ಥ. ಅಂದರೆ ಆ ಬೆಳಕು ಅವನಲ್ಲೊಂದು ರೂಲ್ ಹಾಕಿದ್ದಾನೆ. ಎಲ್ಲ ರೂಲ್ಗಳಿಗೂ ಕಾಲ, ಧರ್ಮ, ದೇಶ ಅಂತ ಒಂದು ಲಿಮಿಟೇಷನ್ ಉಂಟು. ಸೋಮವಾರ ತಿಂದು ತಿಂಡಿ ಶನಿವಾರ ತನಕನೂ ಕಂಟಿನ್ಯೂ ಅದೇ ತಿಂಡಿ ಅಲ್ಲ, ಅದು ಮಂಗಳವಾರಕ್ಕೆ ಬುಧವಾರಕ್ಕೆ ಅವನೆಲ್ಲರೂ ಶುಗರ್ ಪೇಷಂಟ್ ಆದರೆ ಅದು ಬದಲಾವಣೆ ಮಾಡಲ್ಪಡ್ತದೆ. ಇದಿಷ್ಟು ಅರ್ಥ ಆಯಿತು ಅಂದ್ಕೊಳ್ತೀನಿ. ಬದಲಾವಣೆ ಯಾಕೆ? ಬುಧವಾರ ಅನ್ನೋದು ಕಾಲ, ದೇಶ, ಕರ್ಮ. ಬುಧವಾರ ನಾನು ಬೆಂಗಳೂರಲ್ಲಿರ್ಬೋದು, ನಾಡ್ದು ಮಂಗಳೂರಲ್ಲಿರ್ಬೋದು. ಮಂಗಳೂರಲ್ಲಿ ವಿಪರೀತ ಸೆಕೆ ಇರ್ಬೋದು. ಇವ ಬೆಂಗಳೂರಲ್ಲಿ ಇದ್ದಾಗ ಬಿಸಿ ಬಿಸಿ ಮಸಾಲ ಫುಡ್ ತಿಂತಿದ್ದ, ಅಲ್ಲಿ ಅದೇ ಖಾರ ತಿಂದರೆ ಪರಿಸ್ಥಿತಿ ಏನಾಗುತ್ತೆ? ಅವನು ಒಂದು ವಾರ ಅವನು ಅದನ್ನೇ ತಿಂದರೆ ಪೈಲ್ಸಾಗಿ ಮಲಗ್ತಾನೆ. ಒಬ್ಬ ಮಡಿಕೇರಿಯಲ್ಲಿ ರಾತ್ರಿ ವೈನ್ ತಗೊಳ್ತಿರ್ತಾನೆ ಚಳಿಗೆ. ಅವನು ಉತ್ತರ ಕರ್ನಾಟಕದ ಕಡೆ ಹೋಗಿ ಒಳ್ಳೆ ಮೆಣಸಿನ್ಕಾಯಿ ಬಜ್ಜಿ, ಒಳ್ಳೆ ಮಿರ್ಚಿ ಪೌಡರ್ ಊಟಕ್ಕೆ, ಚಟ್ನಿ ಪುಡಿ, ಸಂಜೆ ಒಂದು ವೈನು ಕುಡಿದ್ರೆ ಏನಾಗ್ಬೋದು ಅವನ ಪರಿಸ್ಥಿತಿ 3 ದಿನದಲ್ಲಿ?
ಒಬ್ಬ ತೆಳು ಬಟ್ಟೆ ಹಾಕ್ತಿರ್ತಾನೆ ಬೆಂಗಳೂರಲ್ಲಿ ಸೆಕೆಗೆ, ಅವನನ್ನು ನಾನು ತಗೊಂಡೋಗಿ ಸಿಮ್ಲಕ್ಕೋ ಹಿಮಾಚಲ ಪ್ರದೇಶಕ್ಕೋ ಬಿಡ್ತೀನಿ. ಅವನು ಅದೇ ತೆಳು ಬಟ್ಟೆಯಲ್ಲಿ ಸಾಕ್ಸ್ ಗಿಕ್ಸ್ ಇಲ್ಲದೆ ಅವನಲ್ಲಿದ್ದರೆ ಅವನ ಪರಿಸ್ಥಿತಿ ಏನಾಗುತ್ತೆ? ಹಾಗಾದರೆ ವಸ್ತ್ರ ಆಹಾರ ಎರಡು ವ್ಯತ್ಯಾಸ ಆಗ್ತದೆ ಕಾಲದೇಶ ಕರ್ಮ, ಶಾಸ್ತ್ರವೂ ವ್ಯತ್ಯಾಸ ಆಗ್ತದೆ. ಇದು ಶನೀಶ್ವರನ ಶರೀರದಲ್ಲಿ ಶನೀಶ್ವರನ ಭಾಗ ಅಂಥೇಳಿ ಶಾಸ್ತ್ರ ಅಂತ ಹೇಳೋದಿಲ್ಲ, ಬೇರೆ ಬೇರೆ ಅನುಭವದ ಪುಸ್ತಕದಲ್ಲಿ ನಾನು ಓದಿದ್ದೆ. ಕಪ್ಪು ಬಣ್ಣ ತಲೆ ಮತ್ತು ಕಾಲು ಶನಿಯ ಜಾಗ ನವಗ್ರಹದಲ್ಲಿ. ಹಾಗಾಗಿ ಒಬ್ಬರ ಚಪ್ಪಲಿ ಇನ್ನೊಬ್ಬರು ಧರಿಸಬಾರ್ದು ಅನ್ನೋ ಒಂದು ವಾದ ಇದೆ, ನಾನು ನಂಬಲ್ಲ. ಕೂದಲನ್ನು ಶನಿವಾರದ ದಿನ ಕಟ್ ಮಾಡಬಾರ್ದು, ಅದು ಅವನ ಕರ್ಮವನ್ನು ದೇವರಿಗೆ ಅರ್ಪಣೆ ಮಾಡೋದು ಅಂತ ಅದು ಕೂದಲು ಕೊಡೋದು ಒಂದು ಹಿಂದಿಂದ ಒಂದು ಕ್ರಮ ಇದೆ. ಪರ್ಸ್ನಲಿ ನನ್ನನ್ನು ಕೇಳಿದರೆ ನಾನು ನಂಬಲ್ಲ. ಗಡ್ಡ ತೆಗಿಬಾರ್ದು. ಈಗ ಒಬ್ಬನಿಗೆ ಓಟಿಗೆ ಅಡ್ಮಿಟ್ ಮಾಡಿರ್ತೀರಿ, ಆ ಪುಣ್ಯಾತ್ಮ ಇಷ್ಟು ಗಡ್ಡ ಬಿಟ್ಟವನು ಅಂತ ಇಟ್ಕೊಳ್ಳುವ, ಇಲ್ಲೇ ಆಪ್ರೇಷನ್ ಮಾಡಬೇಕಾಗಿತ್ತು, ಆಕ್ಸಿಡೆಂಟಾಗಿ ಹಲ್ಲು ದವಡೆ ಹೊಡ್ಕೊಂಡಿರುತ್ತೆ. ಇವತ್ತು ಶನಿವಾರ, ಅದು ಬ್ರೈನ್ ನರ್ವ್ ಹತ್ರನೂ ಬ್ಲಾಕ್ ಆಗಿರಬೇಕು. ಇದನ್ನು ನಾನು ಕಟ್ಟು ಮಾಡಲ್ಲ, ನೀನು ಭಾನುವಾರದ ತನಕ ಕಾಯುವ ಅಂತ ಹೇಳಿದರೆ, ಇಲ್ಲಿ ಓಪನ್ ಹಾರ್ಟ್ ಮಾಡಬೇಕು, ಅವನಿಗೆ ಇಲ್ಲಿ ವಿಪರೀತ ರೋಮಗಳಿರುತ್ತೆ ಅಂತ ಇಟ್ಕೊಳ್ಳು. ಅಲ್ಲಿ ಕುಯ್ಬೇಕಾದ್ರೆ ಅವ್ರು ಕ್ಲೀನ್ ಮಾಡ್ತಾರೆ, ನಂಗೆ ಗೊತ್ತಿತ್ತು. ಹಂಗೆ ಅವನು ಹೇಳಿದ್ದು ಮಂಗಳವಾರ ಹಾರ್ಟಿಗೆ ತೊಂದರೆ ಆಗ್ತದಿಲ್ಲ ಅಂದರೆ ದೋಷ ಬರ್ತದೆ. ಕೈ ಫ್ರ್ಯಾಕ್ಚರ್ ಮಾಡ್ಕೊಂಡಿರ್ತಾನೆ, ಇಲ್ಲಿ ಇಷ್ಟು ಚರ್ಮ ಕಿತ್ಕೊಂಡು ಹೋಗಿರುತ್ತೆ, ಉಗುರು ಈಚೆ ಬಂದಿರುತ್ತೆ, ಕಟ್ ಮಾಡಬೇಕು. ಇವತ್ತು ಮಂಗಳವಾರ ನಾನು ಉಗುರು ಕಟ್ ಮಾಡಲ್ಲ, ಈ ಕಾಲಘಟ್ಟಕ್ಕಲ್ಲ. ಅದು ಒಬ್ಬನ ಅನಿಸಿಕೆ, ಶಾಸ್ತ್ರ ಅಂತ ಒಪ್ಪುವುದಿಲ್ಲ. ನನ್ನ ಅಭಿಪ್ರಾಯ, ಅದೊಬ್ಬರ ಅನಿಸಿಕೆ. ನಿಜವಾಗಲೂ ಶಾಸ್ತ್ರ ಏನು? ಬದುಕುವಿನ ಮಾರ್ಗ. ನೀನೊಬ್ಬ ಜೀವ ಆಗಿ ಅಥವಾ ದೇಹ ಆಗಿ ಒಬ್ಬ ವ್ಯಕ್ತಿಯಾಗಿ ನಿನ್ನ ವ್ಯಕ್ತಿತ್ವ, ಜೀವದ ಗುಣ, ದೇಹದ ಗುಣ, ಈ ಮೂರನ್ನು ಇಟ್ಕೊಂಡು ನೀನು ಹೇಗೆ ಬೆಳೀತಾ ಇದ್ದಿ, ಶರೀರವನ್ನು ಪ್ರೊಟೆಕ್ಟ್ ಮಾಡಿ ಹೇಗೆ ಮೆಚೂರ್ ಆದಿ, ಜೀವನದಲ್ಲಿ ಧರ್ಮ ಅನ್ನೋ ಎಥಿಕ್ಸನ್ನು ನಿನ್ನ ಮೇಲೆ ನೀನು ಅಪ್ಲೈ ಮಾಡಿಕೊಂಡು ನಿನ್ನ ವ್ಯಕ್ತಿತ್ವದ ಪ್ರೊಜೆಕ್ಷನಲ್ಲಿ ನೀನೊಬ್ಬ ಪೂರ್ಣ ಮನುಷ್ಯ ಆಗಲಿಕ್ಕೆ ಎಷ್ಟು ಒದ್ದಾಡ್ತಿದ್ದಿ, ಇದು ಪ್ರಶ್ನೆ ನಾನು ನಂಬುವ ಶಾಸ್ತ್ರ. ನೇರ ನೇರ ಹೇಳಬೇಕಂದ್ರೆ humanity comes first, divinity next. ಇನ್ನೊಂದು ಶಾಸ್ತ್ರವನ್ನು ನಾನು ಒಪ್ತೀನಿ, ಪೂಜೆ ಮಾಡ್ತಾ ಉಗುರು ಕಟ್ ಮಾಡು, ಕೂದಲೆಲ್ಲ ಸರಿ ಬಾಚ್ಕೊಂಡಿರು. ಕಾರಣ ಏನು? ಈ ಕಿವಿಗೆ ಕೈ ಹಾಕ್ತೀವಿ, ಮಕ್ಕಳಾದರೆ ಎಲ್ಲೆಲ್ಲಿ ಕೈ ಹಾಕ್ಲಿಕ್ಕಾಗುತ್ತೋ ನವರಂಧ್ರದಲ್ಲಿ ಎಲ್ಲ ಕಡೆ ಕೈ ಹಾಕಿರ್ತಾರೆ, ಧೂಳೆಲ್ಲ ಆಟ ಆಡಿರ್ತಾರೆ. ದೇವರನ್ನೋದೊಂದು ಪವಿತ್ರ ವಸ್ತು ಅಂತ ಒಬ್ಬರ ಭಾವನೆ. ದೇವರಂದರೆ ಬೆಳಕು, ವಿಗ್ರಹ ದೇವರು ಅಂತ ನೋಡಿದರೆ ಅದೊಂದು ಪವಿತ್ರ ವಸ್ತು.
ದೇವರ ಕೋಣೆ ಒಂದು ಪವಿತ್ರ ಜಾಗ, ತೀರ್ಥ. ಈ ಧೂಳು ಸಮೇತ ತಗೊಂಡ್ರೆ ಎಲ್ಲಿ ಹೋಗ್ತದೆ? ಅದು ಒಳಗೆ ಹೋಗ್ತದೆ. ಹಾಗಾಗಿ ಗುರುದ್ವಾರದಲ್ಲಿ ನಾನು ಪೂಜೆ ಕೊಡ್ಬೇಕಾದ್ರೂ ಕೈ ತೊಳ್ಕೊಂಡು ಕೂರ್ತೀನಿ. ನಾನು ಭಯಂಕರ ಒಳಗಿಂದ ಜ್ಞಾನದಿಂದ ಪವಿತ್ರ ಆಗಿದ್ದೀನಿ, ನನಗೆ ಎಂತ ಕಾರೂಲು ಅಂತ. ಜ್ಞಾನಿ ಅಂದರೆ ಅವನ ಆಚರಣೆ ಇನ್ನೊಬ್ಬ ಫಾಲೋ ಮಾಡ್ತಾನೆ, ಅವನ ಬದುಕು ಇನ್ನೊಬ್ಬರಿಗೆ ಪಾಠ ಆಗಿರುತ್ತೆ. ಅದು ಜ್ಞಾನಿಯ ಪರಿಸ್ಥಿತಿ. ಅವನೇ ಮಂಗನಾಟ ಮಾಡಿದರೆ ಇನ್ನೊಬ್ಬ ಸರಿಯಾದ ಮಂಗ ಆಗ್ತಾನೆ. ಇದಿಷ್ಟ ಅದಕ್ಕೆ ಆನ್ಸರ್.